ಹಲೋ ವೀಕ್ಷಕರೇ, welcome back to my channel Kanasu ಕಿಚನ್ಸ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ನಿಮಗೆ ತುಂಬಾ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ನಿಪ್ಪಟ್ಟನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೇನು ಪಕ್ಷ ಹಬ್ಬಗಳಿಗೆಲ್ಲ ತಿಂಡಿಗಳನ್ನ ಬೇಯಿಸ್ತಾರೆ, ಸೊ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಆಯುಧ ಪೂಜೆ ಮತ್ತು ಈ ಹಿರಿಯರ ಹಬ್ಬಕ್ಕೆಲ್ಲ ತಿಂಡಿಗಳನ್ನ ಬೇಯಿಸ್ತಾರೆ, ಮೇ ಬಿ ಅವ್ರಿಗೆ ಯೂಸ್ ಆಗ್ಬೋದು ಅಂತ. ಫಸ್ಟ್ ನಾನೀಗ ಇಲ್ಲಿ ಒಂದು ಮಿಕ್ಸರ್ ಜಾರ್ಗೆ ನೋಡಿ ಈ ರೀತಿ ಕಡಲೆ ಬೀಜವನ್ನೆಲ್ಲ ಕ್ಲೀನಾಗಿ ಹುರ್ಕೊಂಡು ಅದರಲ್ಲಿರುವಂತಹ ಸಿಪ್ಪೆಯನ್ನೆಲ್ಲ ಸಪ್ರೇಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈ ರೀತಿ ಹುರಿದಿರುವಂಥ ಕಡಲೆ ಬೀಜವನ್ನು ನಾನೀಗ ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡಬೇಕಾಗುತ್ತೆ, ಫುಲ್ ಸ್ಮೂತಾಗಿ ಗ್ರೈಂಡ್ ಮಾಡಬಾರ್ದು. ಹಾಗೆ ಒಂದು ಅರ್ಧ ಬೌಲಷ್ಟು ಹುರಿಗಡಲೆ ಅದ್ರ ಜೊತೆಗೇ ಇಷ್ಟನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಇವೆರಡನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಅಲ್ಲಲ್ಲಿ ಕಡಲೆ ಬೀಜ ಮತ್ತು ಕಡಲೆ ಹಾಗಾಗಿ ಸಿಗ್ತಾ ಇರಬೇಕು, ಆ ರೀತಿಯಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾನೀಗ ಇಲ್ಲಿ ಒಂದು ಪ್ಲೇಟನ್ನು ತಗೊಂಡಿದ್ದೀನಿ. ನಾದ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಅನಿಸೋ ಹಾಗೆ ಒಂದು ಸ್ವಲ್ಪ ಅಗಲ ಪ್ಲೇಟನ್ನು ತಗೊಳ್ಳಿ. ಈಗ ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಮಾಮೂಲಿ ರೊಟ್ಟಿ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ವ, ನಾನು ಅದೇ ಹಿಟ್ಟಲ್ಲಿ ನಾನೀಗ ನಿಪ್ಪಟ್ಟನ್ನು ಮಾಡಿ ತೋರಿಸ್ತಾ ಇರೋದು. ನಾನು ಈ ಬೌಲಲ್ಲಿ ಒಂದು 4ರಿಂದ 5 ಬೌಲಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾವೇನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ವಿ ಅಲ್ವಾ ಕಡಲೆ ಬೀಜ ಮತ್ತು ಹುರುಗಡಲೆ, ಆ ಪೌಡರನ್ನು ಹಾಕೋತಾ ಇದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿರೋ ಅಂಥದ್ದು. ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಮತ್ತು ಖಾರ ಪುಡಿಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಖಾರ ಪುಡಿ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿ ಏನಾದರೂ ಇದ್ದರೆ ಅದನ್ನು ಕೂಡ ಕಡಲೆ ಬೀಜ ಮತ್ತು ಕಡಲೆಯನ್ನು ರುಬ್ಬಿದ್ವಿ ಅಲ್ವಾ, ಅದ್ರ ಜೊತೆಗೇ ಹಾಕಿ ಮಿಕ್ಸ್ ಮಾಡ್ಕೋಬೋದು. ತರಿ ತರಿಯಾಗಿ ಅದನ್ನು ಕೂಡ ಗ್ರೈಂಡ್ ಮಾಡಿ ಕೂಡ ಹಾಕೋಬೋದು ಖಾರ ಪುಡಿ ಬೇಡ ಅಂತ ಅಂದರೆ. ಆ್ಯಂಡ್ ನೆಕ್ಸ್ಟ್ ಈಗ ನಾನಿಲ್ಲಿ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಮುಷ್ಟಿಯಷ್ಟು ನಾನಿಲ್ಲಿ ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ನೀವು ಕಪ್ಪು ಎಳ್ಳು ಯೂಸ್ ಮಾಡೋರಾದರೂ ಕೂಡ ಮಾಡ್ಕೋಬೋದು. ನಂತರ ಈಗ ಇದಕ್ಕೆ ನಾನು ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಖಾರ ಕರೆಕ್ಟಾಗಿ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು ಖಾರ ಕ್ಲೀನಾಗಿ ಹಿಡಿದ್ರೆ nippattu ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಈಗ ಇಷ್ಟನ್ನು ಕೂಡ ಒಂದ್ಸಲ ಡ್ರೈ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟಿಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಉಪ್ಪು ಖಾರ ಮತ್ತು ನಾವೇನೇನು ಹಾಕಿರುವಂತಹ ಮಸಾಲೆಗಳೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಹಾಗಾಗಿ ಒಂದ್ಸಲ ಕ್ಲೀನಾಗಿ ನಾನಿಲ್ಲಿ ಡ್ರೈ ಮಿಕ್ಸ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಮಾಮೂಲಿ ಅಡುಗೆ ಮಾಡೋದಕ್ಕೆ ಯೂಸ್ ಮಾಡುವಂತಹ ಎಣ್ಣೆ ಅಂತ ಒಂದು 2ರಿಂದ 3 ಸ್ಪೂನಷ್ಟು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಈಗ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ ಎಣ್ಣೆ ಏನಿದೆ ಅದೆಲ್ಲ ಹಿಟ್ಟಿಗೂ ಕೂಡ ಚೆನ್ನಾಗಿ ಅಂಟ್ಕೋಬೇಕು. ಸೊ ಆ ರೀತಿಯಾಗಿ ಚೆನ್ನಾಗಿ ಇದನ್ನು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಎಣ್ಣೆ ಜೊತೆಗೆ ಎಣ್ಣೆ ಮಿಶ್ರಣ ಎಲ್ಲ ಕಡೆ ಚೆನ್ನಾಗಿ ಅಂಟ್ಕೋಬೇಕು. ಸೊ ಹಾಗಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ನಾನೀಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ನಾನೀಗ ಇಲ್ಲಿ ನಿಪ್ಪಟ್ಟಿನ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. nippattu ಹಿಟ್ಟು ಏನಂದರೆ ಫುಲ್ ಟೈಟಾಗಿ ಕಲಿಸ್ಕೋಬೇಕು. ನೀವು ಪೂರ್ತಿ ಅಕ್ಕಿ ರೊಟ್ಟಿ ಎಲ್ಲ ಮಾಡೋದಕ್ಕೆ ಕಲಿಸ್ತೀರಲ್ಲ, ಅದ್ರಗಿಂತನೂ ಸ್ವಲ್ಪ ಟೈಟಾಗಿ ಕಲಿಸ್ಕೋಬೇಕು. ಚಪಾತಿ ಎಷ್ಟು ಸಾಫ್ಟಾಗಿರುತ್ತೆ ನೋಡಿ, ಆ ಚಪಾತಿ ಹಿಟ್ಟು ಇನ್ನೂ ಗಟ್ಟಿ ಆಗಬೇಕು. ಆ ರೀತಿಯಾಗಿ ನೀವು ಇದನ್ನು ಕಲಿಸ್ಕೋಬೇಕಾಗತ್ತೆ.
ತುಂಬ ಸಾಫ್ಟಾಗಿ ಬಂದರೆ nippattu ಅಷ್ಟು ಕ್ರಂಚಿ ಕ್ರಂಚಿಯಾಗಿ ಬರೋದಿಲ್ಲ, ಮೆತ್ತ ಮೆತ್ತ ಅಂತ ಅನ್ನಿಸ್ಬಿಡುತ್ತೆ. ಸೊ ಹಾಗಾಗಿ ಈ ನಿಪ್ಪಟ್ಟಿಗೆ ಹಿಟ್ಟನ್ನು ನೀವು ಎಷ್ಟು ಟೈಟಾಗಿ ಕಲಿಸ್ತೀರೋ ಅಷ್ಟು ನೀಟಾಗಿ ಮತ್ತು ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಒಂದೇ ಸಲ ನೀರು ಹಾಕೋಬಿಟ್ರೆ ಆಮೇಲೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನೋಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ನಾನಿಲ್ಲಿ ಸೇರಿಸ್ಕೊಂಡು ಈ ರೀತಿ ನೋಡ್ತಾ ಇರ್ಬೋದು ನೀವು ಎಷ್ಟು ಟೈಟಾಗಿ ನಾನಿಲ್ಲಿ ಹಿಟ್ಟನ್ನು ಕಲಸಿ ತೆಗೆದಿಟ್ಕೊಂಡಿದ್ದೀನಿ ಅಂತ ಹೇಳಿ. ಈ ರೀತಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡ್ತಾ ಇರ್ಬೋದು ನೀವು ನಾನು ಎಷ್ಟು ಟೈಟಾಗಿ ಈಗ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ಇಷ್ಟು ಹದವಾಗಿದ್ದರೆ ಕರೆಕ್ಟಾಗಿ ಬರುತ್ತೆ nippattu. ಹಿಟ್ಟು ನೋಡಿ ಈ ರೀತಿ ಇರಬೇಕು. ಎಷ್ಟು ಜೋರಾಗಿ ಪ್ರೆಸ್ ಮಾಡಿದಾಗ ಒಳಗಡೆ ಹೋಗಬೇಕು. ಈ ರೀತಿಯಾಗಿದ್ದರೆ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಹೇಳಿ. ಈಗ ನಾನು ಒಂದು ಪೇಪರ್ ಮೇಲೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಆಯಿಲನ್ನು ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಸ್ಪ್ರೆಡ್ ಮಾಡ್ಕೊಂಡಿದ್ದ ನಂತರ ನಾವೇನು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಆ ಹಿಟ್ಟನ್ನು ಹಾಕ್ಕೊಂಡು ಫಸ್ಟ್ ಸ್ವಲ್ಪ ಹಾಗೇ ಲಟ್ಟಿಸ್ಕೋಬೇಕಾಗತ್ತೆ. ಇದು ಕೈಯಲ್ಲಿ ರೊಟ್ಟಿ ಥರ ತಟ್ಟೋದಕ್ಕಂತೂ ಆಗೋದಿಲ್ಲ. ಸೊ ಹಾಗಾಗಿ ಲಟ್ಟಣಿಗೆಯಲ್ಲೇ ಯೂಸ್ ಮಾಡಿ, ಸ್ವಲ್ಪ ಗಟ್ಟಿಯಾಗಿ ಕಲಸಿರೋದ್ರಿಂದ ಲಟ್ಟಣಿಗೆಯನ್ನೇ ಯೂಸ್ ಮಾಡಿದರೆ ಬೆಟರು. ನೋಡಿ, ಈ ರೀತಿ ನಾನು ಫಸ್ಟು ಚಪಾತಿಗಿಂತ ಸ್ವಲ್ಪ ದಪ್ಪ ಇರಬೇಕು. ಚಪಾತಿ ಏನು ಲಟ್ಟಿಸ್ತೀವಲ್ವ ಅದಕ್ಕಿಂತ ಸ್ವಲ್ಪ ದಪ್ಪವಾಗಿ ಇದನ್ನು ನಾನಿಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ಲಟ್ಟಿಸ್ಕೊಂಡಿದ್ದ ನಂತರ ಕೈನಲ್ಲೇ ಸ್ವಲ್ಪ ಸೈಡೆಲ್ಲನೂ ಪ್ರೆಸ್ ಮಾಡಿ ಒಂದು ಶೇಪಿಗೆ ತಗೋತಾ ಇದ್ದೀನಿ ನಾನಿಲ್ಲಿ ಇದನ್ನು. ಒಂದು ಸಲ ಈ ರೀತಿ ಚಪಾತಿ ಹಿಟ್ಟಿನ ಲಟ್ಟಿಸ್ಕೊಂಡ್ರೆ ಒಂದು 2ರಿಂದ 3 ಆದರೂ nippattu ಮಾಡ್ಕೋಬೋದು. ಸಿಂಗಲ್ ಸಿಂಗಲ್ ಒಂದೊಂದೇ ಮಾಡ್ಕೊಂಡು ಕೂತ್ಕೊಳ್ಳೋದ್ಕಿಂತ ಸ್ವಲ್ಪ ಬೇಗ ಮಾಡ್ಕೋಬೋದು. ಸೊ ಹಾಗಾಗಿ ನೋಡಿ, ಈ ರೀತಿ ಕೈಯಿಂದ ತಟ್ಟಿ ಈ ಶೇಪ್ಗೆ ಮಾಡ್ಕೊಂಡಿದ್ದೀನಿ. ಇಷ್ಟು ದಪ್ಪ ಇರಬೇಕು ತಿಕ್ನೆಸ್ ಮಾತ್ರ, ನೀವು ತೆಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಟೇಸ್ಟ್ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ ತಿನ್ನೋದಕ್ಕೂ ಕೂಡ ನಿಪ್ಪಟ್ಟನ್ನು. ಆ್ಯಂಡ್ ಈಗ ನಿಪ್ಪಟ್ಟಿನ ಹಾರದಷ್ಟು ನೋಡಿ, ಒಂದು ಇದರಲ್ಲಿ ನಾನು 4 ನಿಪ್ಪಟ್ಟನ್ನು ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ನಿಪ್ಪಟ್ಟಿನ ಒಂದು ಶೇಪ್ನಲ್ಲಿ ಈ ರೀತಿ ರೆಡಿ ಮಾಡಿಕೊಂಡ್ರೆ ಒಂದು ಬಾಕ್ಸಿಂದ ಏನಾದರೂ ಕ್ಯಾಪ್ ಏನಾದರೂ ಇದ್ದರೆ ಅದರಲ್ಲಿ ಕಟ್ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ಆ್ಯಂಡ್ ನೋಡಿ, ನಾನೀಗ ಆಯಿಲ್ನು ಕೂಡ ಅಷ್ಟೇ ತುಂಬ ಹೈಯಾಗೂ ಕೂಡ ಕಾಯಿಸ್ಕೊಂಡಿಲ್ಲ, ತುಂಬ ಲೋ ಫ್ಲೇಮಲ್ಲಿ ಕೂಡ ಇಲ್ಲ, ಅದು ಮೀಡಿಯಮಾಗಿ ಕಾಯ್ದಿದೆ. ಸ್ವಲ್ಪ ಕಡಿಮೆ ಕಾಯ್ದಿದ್ರೂ ಪರವಾಗಿಲ್ಲ, ಆದರೆ ಜಾಸ್ತಿ ಕಾಯಿಸ್ಕೋಬೇಡಿ. ಕಡಿಮೆ ಕಾಯ್ದಿದ್ರೂ ನಡೆಯುತ್ತೆ, ಆದರೆ ತೀರಾ ಜಾಸ್ತಿ ಕಾಯಿಸ್ಕೊಂಡ್ರೆ nippattu ಚೆನ್ನಾಗಿ ಬರೋದಿಲ್ಲ, ಬೇಗ ಸೀದೋಗುತ್ತೆ. ಆ್ಯಂಡ್ ಒಳಗಡೆ ಏನೂ ಕೂಡ ಬೆಂದಿರೋದಿಲ್ಲ, ಹಸಿ ಹಸಿ ಅನಿಸುತ್ತೆ. ಸೊ ಹಾಗಾಗಿ ನೋಡಿ, ಈ ರೀತಿ ನಿಧಾನವಾಗಿ ಎಣ್ಣೆಯಿಂದ ಅದು ಮೇಲೆದೇಳಬೇಕು. ಒಂದು ಮೇಲ್ಗಡೆ ಎಣ್ಣೆಯ ಮೇಲ್ಗಡೆ ತೇಲಿ ಬಂದ ನಂತರನೇ ಇನ್ನೊಂದು ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದಕ್ಕೊಂದು ಅಂಟ್ಕೊಬಿಡುತ್ತೆ. ನೀವು ನೋಡ್ತಿರ್ಬೋದು ಸ್ವಲ್ಪ ಕೂಡ ಉಬ್ಬಿಲ್ಲ nippattu. ನಾನು ಯಾವುದೇ ಹೋಲ್ ಕೂಡ ಮಾಡಿಲ್ಲ, ಹಾಗೆ ಹಾಕಿದ್ದೀನಿ. ಕೆಲವೊಬ್ಬರು ಫೋರ್ಕಲ್ಲಿ ಕಡ್ಡಿಯಲ್ಲಿ ಹೋಲ್ ಮಾಡಿಬಿಟ್ಟು ಎಣ್ಣೆಗೆ ಹಾಕ್ತಾರೆ, ಯಾಕೆಂದರೆ ಅದು ಉಬ್ಬಬಾರ್ದು ಅಂತ ಹೇಳಿ. ನಾನಿಲ್ಲಿ ಏನೂ ಮಾಡಿಲ್ಲ ನೋಡಿ, ಆದರೂ ಕೂಡ ಯಾವುದೇ ಕಾರಣಕ್ಕೂ nippattu ಉಬ್ಬೋದಿಲ್ಲ. ಸೊ ಹಿಟ್ಟನ್ನು ನೀವು ಯಾವ ರೀತಿ ಕಲಿಸ್ಕೋತೀರಾ ಅದ್ರ ಮೇಲೆ nippattu ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಿಸ್ಕೋಬೇಕಾಗುತ್ತೆ. ಒಂದು ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಈ ರೀತಿ ಕ್ಲೀನಾಗಿ ಎರಡೂ ಸೈಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸ್ಕೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿ ಹಾಗೆ ಟೇಸ್ಟಿಯಾಗಿ nippattu ready ಆಗುತ್ತೆ. ನೋಡಿದರೆ ಅಲ್ವಾ ಎಷ್ಟು ಸಿಂಪಲ್ಲಾಗಿ ಕ್ರಿಸ್ಪಿಯಾಗಿ nippattuನ್ನು ರೆಡಿ ಮಾಡ್ಕೊಂಡ್ವಿ ಅಂತ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.